ಸಂಚಾರ ನಿಯಮಗಳನ್ನ ಪಾಲಿಸದೆ ವಾಹನ ಚಾಲನೆ ಮಾಡಿದರೆ ಏನೇನು ಆಗುತ್ತೆ ಅಪಘಾತಗಳು ಅಂತ ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳಿಂದ ನಾವು ಬೀದಿ ನಾಟಕದಲ್ಲಿ ತಿಳ್ಕೋಬಹುದು. ಅತಿ ವೇಗವಾಗಿ ನಾವು ಬೈಕನ್ನ ಚಾಲನೆ ಮಾಡಿದರೆ, ಅದು ಬೈಕಲ್ಲಿ ಟ್ರಿಬಲ್ ರೈಡಿಂಗ್ ಅಲ್ಲಿ ಚಾಲನೆ ಮಾಡಿದರೆ ಹೇಗೆ ಅಪಘಾತಗಳು ಸಂಭವಿಸ್ತವೆ ಅಂತ ನಮಗೆ ಪ್ರಾಥಮಿಕ ಶಾಲಾ ಮಕ್ಕಳು ತೋರಿಸ್ಕೊಡ್ತಾ ಇದ್ದಾರೆ. ಲೇಟ್ ಆಯ್ತು ಅಂತ ನಾವು ಅತಿ ವೇಗದಲ್ಲಿ ಹೋದ್ರೆ ಅಪಘಾತಗಳು ಹೇಗೆ ಸಂಭವಿಸ್ತದೆ ಅಂತ ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳು ತೋರಿಸ್ಕೊಡ್ತಾ ಇದ್ದಾರೆ. ಅತಿ ವೇಗ ಮತ್ತು ಅಜಾಗರೂಕತೆಯ ಚಾಲನೆ ಹೇಗೆ ಅಪಘಾತಕ್ಕೆ ಕಾರಣವಾಗ್ತದೆ ಅನ್ನೋದನ್ನ ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳಿಂದ ನಾವು ತೋರಿಸ್ಕೋಬಹುದು. ಅದು ಅಪಘಾತ ಆದ್ಮೇಲೆ ನಾವು ಎಲ್ಲರೂ ಮೊಬೈಲಿಂದ ನಾವು ಆ ಒಂದು ಅಪಘಾತವನ್ನ ಸೆರೆ ಹಿಡಿತೀವಿ. ಅದು ಬಿಟ್ಟು ನಾವು ಫಸ್ಟ್ ಏಡ್ ಮಾಡಬೇಕು. ಯಾರಿಗೆ ಚಿಕಿತ್ಸೆಗೆ ಅವಶ್ಯಕತೆ ಇದೆಯೋ ಆ ಜಾಗದಲ್ಲಿ ನಾವು ಅವರಿಗೆ ಅಪಘಾತದಲ್ಲಿ ಗಾಯಗೊಂಡವರಿಗೆ ನಾವು ಚಿಕಿತ್ಸೆಯನ್ನ ಕೊಡಬೇಕು. ಅದು ಬಿಟ್ಟು ನಾವು ಮೊಬೈಲ್ನಲ್ಲಿ ಆ ಅಪಘಾತಗಳನ್ನ ಸೆರೆ ಹಿಡಿಬಾರ್ದು ಅಂತ ಅನ್ನೋದನ್ನ ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳು ತೋರಿಸ್ಕೊಡ್ತಾ ಇದ್ದಾರೆ. ಮೊಬೈಲ್ ಬಳಸಿ ಚಾಲನೆ ಅಪಘಾತಕ್ಕೆ ಕಾರಣ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಆದಷ್ಟು ಸಂಚಾರ ನಿಯಮಗಳನ್ನ ಪಾಲಿಸ್ಬೇಕು ಅಂತ ತೋರಿಸ್ಕೊಡ್ತಾ ಇದ್ದಾರೆ.
ಮೊಬೈಲ್ ಅನ್ನ ಚಾಲನೆ ಮಾಡಿಕೊಂಡು, ಮೊಬೈಲ್ ಅನ್ನ ಬಳಸ್ಕೊಂಡು ನಾವು ವಾಹನಗಳನ್ನ ಚಾಲನೆ ಮಾಡಬಾರ್ದು. ಎಲ್ಲ ಸಂಚಾರ ನಿಯಮಗಳ ಬಗ್ಗೆ ನಮಗೆ ಪ್ರಾಥಮಿಕ ಶಾಲಾ ಮಕ್ಕಳು ತೋರಿಸ್ಕೊಡ್ತಿದ್ದಾರೆ. ಎಲ್ಲ ರೀತಿಯ ಸಂಚಾರ ನಿಯಮಗಳನ್ನ ತೋರಿಸ್ಕೊಟ್ಟಂತಹ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅಭಿನಂದನೆಗಳು. ದಯವಿಟ್ಟು ಸಾರ್ವಜನಿಕರು ಎಲ್ಲ ಸಂಚಾರ ನಿಯಮಗಳನ್ನ ಪಾಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಪುಟಾಣಿ ಮಕ್ಕಳು ಬೈಕ್ ಚಾಲನೆ ಮಾಡುವಾಗ ಒಂದು ಕುಟುಂಬದಲ್ಲಿ ತಂದೆ ಮಕ್ಕಳಿಗೆ ನಾನು ಕರ್ತವ್ಯಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗ್ತಾರೆ. ಹೋಗುವಾಗ ದ್ವಿಚಕ್ರ ವಾಹನದಲ್ಲಿ ಹೆಲ್ಮೆಟ್ ಅನ್ನ ಕೈಗೆ, ತಲೆಗೆ ಧರಿಸದೆ ಕೈಯಲ್ಲಿ ಇಟ್ಕೊಂಡು ಹೋಗ್ತಾರೆ. ತಲೆಗೆ ಧರಿಸದೆ, ಹೆಲ್ಮೆಟ್ ಅನ್ನ ತಲೆಗೆ ಧರಿಸದೆ ಕೈಯಲ್ಲಿ ಇಟ್ಕೊಂಡು ಹೋದ ಪರಿಣಾಮದಲ್ಲಿ ಏನಾಗ್ತದೆ, ಅಪಘಾತಗಳು ಹೇಗಾಗುತ್ತೆ? ಅದೇ ಹೆಲ್ಮೆಟ್ ಹಾಕಿದಿದ್ರೆ ಆ ತಲೆಗೆ ಪೆಟ್ಟಾಗದೆ ಆ ಜೀವ ಉಳಿತಾ ಇತ್ತು ಅಂತ ಈ ನಮ್ಮ ಪುಟಾಣಿ ಮಕ್ಕಳು ಈ ಒಂದು ಬೀದಿ ನಾಟಕದ ಮುಖಾಂತರ ತೋರಿಸ್ಕೊಡ್ತಾ ಇದ್ದಾರೆ. ಇತ್ತೀಚೆಗಿನ ದಿನಗಳಲ್ಲಿ ಆಗುತ್ತಿರುವ ಅಪಘಾತಗಳ ಬಗ್ಗೆ ನಮ್ಮ ಪುಟಾಣಿ ಮಕ್ಕಳು ಎಲ್ಲಾ ರೀತಿಯ ಅಪಘಾತಗಳ ಬಗ್ಗೆ ತೋರಿಸ್ಕೊಡ್ತಾ ಇದ್ದಾರೆ. ದ್ವಿಚಕ್ರ ವಾಹನದಲ್ಲಿ ತಲೆಗೆ ಹೆಲ್ಮೆಟ್ ಹಾಕದೆ ಕೈಯಲ್ಲಿ ಹಿಡ್ಕೊಂಡು ವಾಹನ ಚಾಲನೆ ಮಾಡಿದ್ರೆ ಹೇಗೆ ಅಪಘಾತಗಳು ಸಂಭವಿಸ್ತದೆ ಹಾಗೂ ತಲೆಗೆ ಪೆಟ್ಟಾಗಿ ಹೇಗೆ ಮೃತ್ಯು ಹೊಂದುತ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಆದ್ರಿಂದ ಆದಷ್ಟು ಸಾರ್ವಜನಿಕರಲ್ಲಿ ವಿನಂತಿ, ಸಂಚಾರಿ ನಿಯಮಗಳನ್ನ ಪಾಲಿಸಬೇಕು ಅಂತ ತಮ್ಮಲ್ಲಿ ವಿನಂತಿ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.